ನಮಸ್ಕಾರ ಸ್ನೇಹಿತರೆ, ಎಲ್ಲ ಸ್ಪರ್ಧಾರ್ಥಿಗಳಿಗೆ ಎನ್ ಅಕಾಡೆಮಿಗೆ ಸ್ವಾಗತ. ಇಂದು ನಾವು ಕನ್ನಡದ ಪ್ರಸಿದ್ಧ ಕವಿಗಳ ಆತ್ಮಕಥೆಗಳು, ಕೆಲವು ಕನ್ನಡದ ಪ್ರಸಿದ್ಧ ಕವಿಗಳಾಗಿರ್ತಕ್ಕಂಥ ಅವರ ಆತ್ಮಕಥೆಗಳು ಯಾವ್ಯಾವು ಅಂತ ನೋಡಿಕೊಳ್ಳೋಣ. ಮೊದಲನೇದಾಗಿ ಕುವೆಂಪು. ಕುವೆಂಪು ಅವರ ಆತ್ಮಕಥೆ ಯಾವುದೆಂದರೆ ನೆನಪಿನ ದೋಣಿಯಲ್ಲಿ. ಈ ನೆನಪಿನ ದೋಣಿಯಲ್ಲಿ ಕುವೆಂಪು ಅವರ ಆತ್ಮಕಥೆ ಆಗಿದೆ. ಅವರ ಕುವೆಂಪು ಅವರ ಪೂರ್ತಿ ಹೆಸರು ಏನಂದರೆ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಎಂದರ್ಥ. ಇನ್ನು ಎರಡನೇದಾಗಿ the Ra Bendre. The Ra Bendre ಅವರ ಪೂರ್ತಿ ಹೆಸರು ಯಾವುದಂದರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಅವರ ಆತ್ಮಕಥೆ ಯಾವುದಂದರೆ ನಡೆದು ಬಂದ ದಾರಿ. ಇನ್ನು ಮೂರನೇದಾಗಿ ವೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರ ಆತ್ಮಕಥೆ ಭಾವ. ಶಿವರಾಮ್ ಕಾರಂತ್. ಶಿವರಾಮ್ ಕಾರಂತ್ ಅವರ ಆತ್ಮಕಥೆ ಯಾವುದೆಂದರೆ ಹುಚ್ಚು ಮನಸ್ಸಿನ ಹತ್ತು ಮುಖಗಳು. ಇನ್ನು ಅರವಿಂದ್ ಮಾಲಗತ್ತಿ. ಅರವಿಂದ್ ಮಾಲಗತ್ತಿ ಅವ್ರದ್ದು ಆತ್ಮಕಥೆ ಯಾವುದಂದರೆ ಗೌರ್ಮೆಂಟ್ ಬ್ರಾಹ್ಮಣ. ಇನ್ನು ಪಿ ಲಂಕೇಶ್. ಪಿ ಲಂಕೇಶ್ ಅವರ ಆತ್ಮಕಥೆ ಹುಳಿ ಮಾವಿನ ಮರ. ಗಿರೀಶ್ ಕಾರ್ನಾಡ್. ಗಿರೀಶ್ ಕಾರ್ನಾಡ್ ಅವ್ರದ್ದು ಯಾವುದಂದರೆ ಆಡಾಡುತ್ತಾ ಆಯುಷ್ಯ ಎನ್ನೋದು ಅವರ ಒಂದು ಆತ್ಮಕಥೆ ಆಗಿದೆ ಸ್ನೇಹಿತರೆ. ಇನ್ನು ಕಡಿದಾಳ್ ಮಂಜಪ್ಪ ಅವರ ಆತ್ಮಕಥೆ ನನಸಾದ ಕನಸು. ಜಿ ಪಿ ರಾಜರತ್ನಂ ಅವರ ಆತ್ಮಕಥೆ ಹತ್ತು ವರ್ಷಗಳು. ಇನ್ನು ಡಾಕ್ಟರ್ ಸಿದ್ಧಲಿಂಗಯ್ಯ ಇವರ ಆತ್ಮಕಥೆ ಊರು ಕೇರಿ ಸ್ನೇಹಿತರೆ. ಇನ್ನು ಆಲೂರು ವೆಂಕಟರಾವ್ ಅವರ ಆತ್ಮಕಥೆ ಜೀವನ ಸ್ಮರಣೆ. ಇನ್ನು S L Bhyrappa. S L Bhyrappa ಅವರ ಆತ್ಮಕಥೆ ಯಾವುದೆಂದರೆ ಬಿತ್ತಿ ಸ್ನೇಹಿತರೆ. ಇನ್ನು H L Nagegowda. H L Nagegowda ಅವರ ಆತ್ಮಕಥೆ ನಾಗಸಿರಿ ಎಂದು. ಇನ್ನು ಡಿ ಜವರೇಗೌಡ. ಡಿ ಜವರೇಗೌಡ ಅವರ ಆತ್ಮಕಥೆ ಹೋರಾಟದ ಬದುಕು. ಕೊನೆಯದಾಗಿ ಸಾರಾ ಅಬೂಬಕರ್. ಸಾರಾ ಅಬೂಬಕರ್ ಅವರ ಆತ್ಮಕಥೆ ಯಾವುದೆಂದರೆ ಮುಸ್ಲಿಂ ಹುಡುಗಿ ಶಾಲೆ ಕಲಿತದ್ದು ಸ್ನೇಹಿತರೆ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.